ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನಾವು ಅಕೌಂಟೆನ್ಸಿ 80ಕ್ಕೂ 80 ಆದಂಥ ಒಂದು ಉತ್ತರ ಪತ್ರಿಕೆಯನ್ನು ನೋಡೋಣ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನೀವು 80ಕ್ಕೆ 80 ಅಂಕಗಳನ್ನು ತಗೋಬೇಕಂದ್ರೆ ಯಾವ ರೀತಿ ನಿಮ್ಮ ಉತ್ತರ ಪತ್ರಿಕೆ ಆಗಿರಬೇಕು, ಯಾವ್ಯಾವ ಪ್ರಶ್ನೆಗಳನ್ನು ಯಾವ ರೀತಿ ಬಿಡಿಸ್ಬೇಕು ಅನ್ನೋದರ ಬಗ್ಗೆ ನಾನು ಸಂಪೂರ್ಣ ಮಾಹಿತಿಯನ್ನು ಕೊಡ್ತೀನಿ. ಕೊನೆಯಲ್ಲಿ ನಿಮ್ಗೆ ಏನು ಮಾಡ್ತೀನಿ ಅಂತ ಹೇಳಿದಾಗ, ಸೊ ಅಕೌಂಟೆನ್ಸಿ ಪಾಸಿಂಗ್ ಏನೇನು ಮಾಡಬೇಕು, ಯಾವ್ಯಾವ ಲೆಕ್ಕಗಳನ್ನು ಬಿಡಿಸ್ಬೇಕು ಅನ್ನೋದನ್ನ ಕಂಪ್ಲೀಟ್ ಗೈಡೆನ್ಸನ್ನು ಮಾಡ್ತೀನಿ. ನೆಕ್ಸ್ಟ್ ನೀವು ಪಾಸ್ ಆಗ್ಲಿಕ್ಕೆ ಬೇಕಾಗುವಂಥ ಕಂಪ್ಲೀಟ್ ಪ್ಯಾಕೇಜನ್ನು ನಾನು ಕೆಳಗೆ ಏನು ಮಾಡ್ತೀನಿ ಅಂದ್ರೆ ನಿಮ್ಮ ಕಮೆಂಟ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ ಅಂತೇಳಿ ಹೇಳ್ತಾ ಈ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮೊದಲು ಅದನ್ನು ಮಾಡ್ಕೊಡ್ರಿ. ಯಾಕಪ್ಪ ಅಂದ್ರೆ ಇದು ನಿಮ್ಮ ಚಾನಲ್ ಅದ, ನೀವೇ ಇದನ್ನು ಸಬ್ಸ್ಕ್ರೈಬ್ ಮಾಡ್ಕೋಬೇಕಂತೇಳಿ ಹೇಳ್ತಾ ವಿಡಿಯೋವನ್ನು ಪ್ರಾರಂಭಿಸೋಣ. ಈ ರೀತಿಯಾದಂಥ ನಿಮ್ಮ ಬುಕ್ಲೆಟ್ ಕೊಟ್ಟಿರ್ತಾರೆ. ಸೊ ಈ ಬುಕ್ಲೆಟಲ್ಲಿ ನಮ್ಗೆ ಆರಂಭದಲ್ಲಿ ನಾವು ರಿಜಿಸ್ಟರ್ ನಂಬರ್, ಇದು ನಮ್ಮ ನೋಂದಣಿ ಸಂಖ್ಯೆಯನ್ನು ಹಾಕೋತೀವಿ, ಇಲ್ಲಿ ಡೇಟನ್ನು ಬರ್ಕೋತೀವಿ, ಇದೆಲ್ಲ ನಿಮಗೆ ಗೊತ್ತದ. ನೆಕ್ಸ್ಟ್ ಇಲ್ಲಿ ಮಾಧ್ಯಮ ಅಂತೇಳಿ ಬಂದಾಗ ಸ್ವಲ್ಪ ನೀವು ವಿಚಾರ ಮಾಡ್ರಿ. ನೀವು ಕನ್ನಡ ಮಾಧ್ಯಮದಾಗ ಓದ್ತೀರಂದ್ರೆ ಕನ್ನಡ ಮಾಧ್ಯಮ ಅಂತೇಳಿ ಬರಿಬೋದು. ಹಂಗಂತೇಳಿ ನೀವು ಮಾಧ್ಯಮ ಇಂಗ್ಲೀಷ್ನು ಬರಿಬೋದು, ಕನ್ನಡ ಬರಿಬೋದು. ನಿಮ್ಮ ಯಾವ ಮಾಧ್ಯಮದ ಅದನ್ನ ಬರೀರಿ. ವಿಷಯ ಅಕೌಂಟೆನ್ಸಿ ಬರೀರಿ. ಅದನ್ನ ಮಾಧ್ಯಮವನ್ನ ಯಾರು ಬಹಳ ತಲೆ ಕೆಡಿಸ್ಕೊಳ್ಳಲ್ಲ. ಮುಂದೆ ಹೋಗೋಣಂತ. ಇದೆಲ್ಲ ನಿಮಗೆ ಗೊತ್ತ ನೋಡ್ರಿ. 80ಕ್ಕೆ 80, ಹೌದಾ? ಎಷ್ಟು? 80ಕ್ಕೆ 80 ಬಂದದ ಈ ಆನ್ಸರ್ ಪೇಪರ್ಗೆ. ಯಾವ ರೀತಿ ಬಂದದ ಅಂತೇಳಿ ನಾವು ಕಂಪ್ಲೀಟ್ ಆಗಿ ಡಿಸ್ಕಷನ್ ಮಾಡೋಣ. ಎ ಸೆಕ್ಷನ್ ಎ ಒಳಗೆ 20ಕ್ಕೆ 20 ಬರಿಬೇಕು. ಬಿ ಒಳಗೆ 5 ಕೇಳ್ತಾರ, 3 ಬರಿಬೇಕು. ಸೆಕ್ಷನ್ ಸಿ ಒಳಗ 5 ಕೇಳ್ತಾರ, 3 ಬರಿಬೇಕು. ಸೆಕ್ಷನ್ ಡಿ ಒಳಗ 6 ಕೇಳ್ತಾರ, 3 ಬರಿಬೇಕು. ಇದು ನಿಮಗೆ ಗೊತ್ತದ ಆಲ್ರೆಡಿ ಪ್ಯಾಟರ್ನ್. ನಾನು ಡೈರೆಕ್ಟಾಗಿ ಹೋಗ್ತೀನಿ. ಇಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್, MCQ ಕ್ವಶನ್ಸ್ಗಳನ್ನ ಹೆಂಗ್ ಬರೆದಿದ್ದಾರೆ ಅಂದ್ರೆ, ಸೊ ಇಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ದಾರೆ. 80 ಔಟ್ ಆಫ್ 80 ಆಗ್ಯದ, ಆದ್ರೂ ಕೂಡ ನಾವು ಇದಕ್ಕಿಂತ ಬೆಟರ್ ಮಾಡುವಂತ ಕೆಲಸವ ಆಗ್ಬೇಕು. ಹಂಗಾಗಿ 80 ಔಟ್ ಆಫ್ 80 ಆಗ್ಯದ, ಆದ್ರೂ ಕೂಡ ಇದನ್ನ ಹೆಂಗ್ ಬರಿಬಹುದಾಗಿತ್ತಪ್ಪ ಅಂದ್ರೆ, ಅವರು ಈ ರೀತಿ ಮಾರ್ಜಿನ್ ಒಳಗೆ ಒಂದು ನಂಬರ್ ಹಾಕಿ ಏನ್ ಮಾಡೋದಬೇಕಾಗಿತ್ತಂದ್ರ ಬಿ ಅಂತೇಳಿ ಬರೋದು, 2 ಪರ್ಸನ್ಸ್ ಅಂತೇಳಿ ಅದು ಏನದಲ್ಲ, ಸೊ ಹಂಗಾಗಿ 2 ಪರ್ಸನ್ಸ್ ಅಂತೇಳಿ ಅವ್ರು ಏನ್ ಮಾಡ್ಬೇಕಾಗಿತ್ತು ಅಂದ್ರೆ ಬರೀಬೇಕಾಗಿತ್ತು. ಸೊ ಇದು ಏನಾಗ್ಯದ ಅಂದ್ರೆ ಮಿಸ್ಟೇಕ್ ಆಗ್ಯದ. ಬಟ್ ಆ ಮಾರ್ಕ್ಸ್ ಅಂತೂ ಆಲ್ಮೋಸ್ಟ್ ಕಟ್ ಆಗೋದಿಲ್ಲ. ಈ ರೀತಿಯಾಗಿ ನೀವೇನ್ ಮಾಡ್ರಿ ಅಂದ್ರೆ ಬರೀರಿ. ಎರಡನೇ ಆನ್ಸರ್ ಹೆಂಗಪ್ಪ ಅಂದ್ರೆ, ಸೊ ಎರಡನೇ ಆನ್ಸರ್ ಏನದ? ಬಿ ಅದ. ಬಿ ಅಂತೇಳಿ ಹಿಂಗ್ ಮಾಡ್ಕೊಂಡು 3:1 ಅಂತೇಳಿ ಬರ್ರಿ. ನಾವು ಪ್ರತಿ ವರ್ಷ ಮೌಲ್ಯಮಾಪನಕ್ಕೆ ಹೋಗ್ತೀವಿ. ಈ ರೀತಿ ನೀವು ಚೆನ್ನಾಗಿ ಬರ್ರಿ. ಎಷ್ಟು ಚೆನ್ನಾಗಿ ಬರೀತಿರಲ್ಲ ಅಷ್ಟು ನಮಗೆ ಜಾಸ್ತಿ ಮಾರ್ಕ್ಸ್ ಕೊಡ್ಬೇಕನ್ನುವಂಥ ವಿಚಾರ ಇರ್ತದ. ನೆಕ್ಸ್ಟ್ ಎರಡನೇದಾಗಿ ಇದು fill in the blanks. Fill in the blanks ಅನ್ನ ಏನ್ ಮಾಡಿದಾರೆ ಇವರು? ಡೈರೆಕ್ಟ್ ಬರೆದಿದ್ದಾರೆ, ಏನು ತಪ್ಪಿಲ್ಲ, ಮಾರ್ಕ್ಸ್ ಕೊಡೇಬೇಕು. ಬಟ್ ನೀವೇನ್ ಮಾಡ್ರಿ, ಚಂದ ಬರಿಬೇಕು. ನಾವಿನ್ನು ಇನ್ನೂ ಚಂದ ಬರಿಬೇಕು. ನೀವೇನ್ ಮಾಡ್ರಿ, ಕಂಪ್ಲೀಟ್ ಸೆಂಟೆನ್ಸ್ ಅನ್ನ ಬರೋದು, ಕಂಪ್ಲೀಟ್ ಸೆಂಟೆನ್ಸ್ ಅನ್ನ ಬರೋದು, ಎಲ್ಲಿ ಆನ್ಸರ್ ಇರ್ತಲ್ಲ ಅದ್ರ ಕೆಳಗೆ ಸ್ವಲ್ಪ ಅಂಡರ್ಲೈನ್ ಮಾಡಿ ಕಂಪ್ಲೀಟ್ ಸೆಂಟೆನ್ಸ್ ಅನ್ನ ಬರೀರಿ. ಹಾಗಾಗಿ ಇಲ್ಲಿ ಅಂಡರ್ ಇಲ್ಲಿ ಪ್ರಶ್ನೆ ಅದ್ ನೋಡ್ರಿ, ಈ ಪ್ರಶ್ನೆಯನ್ನ ಏನ್ ಕೊಟ್ಟಿರ್ತಾರೆ, ಆರನೇ ಪ್ರಶ್ನೆ ಕೊಟ್ಟಿರ್ತಾರೆ. ಆ ಪ್ರಶ್ನೆಯನ್ನ ಬರೀದು ಟು ಟು ಹಿಂಗ್ ಬರ್ಕೋತ ಹೋಗೋದು. ಇಲ್ಲಿ ಮಿಡಲ್ದಾಗ ಆನ್ಸರ್ ಇರ್ತದೆ, ಅದ್ರ ಕೆಳಗಂಡಲ್ಲಿ ಏನ್ ಮಾಡೋದು, ಉಳಿದ ಕ್ವಶನ್ ಆಸ್ it is ಬರೀದು. ಈ ರೀತಿಯಾಗಿ ನೀವೇನ್ ಮಾಡ್ಬೇಕು, ಬಿಟ್ಟ ಸ್ಥಳಗಳನ್ನ ಬರಿಬೇಕು. ಹೊಂದಿಸಿ ಬರೆಯಿರಿ ಸರಿಯಾಗಿ ಬರೆದಿದ್ದಾರ. ಹೊಂದಿಸಿ ಬರೆಯಿರಿ ಕೂಡ ಇನ್ನೊಂದು ಪಾಯಿಂಟ್ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗ್ಬೇಕು. ಇಲ್ಲಿ 11ನೇ ಪ್ರಶ್ನೆ, ಇಲ್ಲಿ ಏನು ಏರಿಯಾ ಅದ್ ನೋಡ್ರಿ, ಏರಿಯಾದಾಗ ಬರೀ ನಂಬರ್ ಅಟ್ಟೆ ಹಾಕ್ಬೇಕು. ನಂಬರ ಮತ್ತು ಇದು ಏನಪ್ಪಾ ಅಂದ್ರೆ ರೋಮನ್ ಸಂಖ್ಯೆ, ಇದನ್ನ ಬಿಟ್ಟು ಬೇರೆ ಏನನ್ನು ಬರೀಬ್ಯಾಡ್ರಿ, ನಾ ಹೇಳೋದು ಅದಕ್ಕೆ, ಹೌದಾ? ಬೇರೆ ಏನನ್ನು ಬರೀಬಾರ್ದು, ಅದಷ್ಟೇ ಬರೀಬೇಕು. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ ಬರೀವಾಗ ಪಾರ್ಟ್ ಎ ಕಂಪ್ಲೀಟ್ ಆಗಿ ಬರೀರಿ, ಪಾರ್ಟ್ ಬಿ ಕಂಪ್ಲೀಟ್ ಆಗಿ ಬರೀರಿ. ನೆಕ್ಸ್ಟ್ ಇವೆಲ್ಲ ಐಟಮ್ಸ್ಗಳನ್ನು ಒಂದು ಸೈಡ್ ಬರೆದು ಇನ್ನು ಉಳಿದ ಐಟಮ್ಸ್ ಅದು ಯಾವುದಕ್ಕೆ ಅದು ಹೆಲ್ಪ್ ಆಗ್ತದಲ್ಲ ಅದೆಲ್ಲವನ್ನ ನೀವೇನು ಮಾಡ್ರಿ ಅಂದ್ರೆ ಅಪೋಸಿಟ್ ಸೈಡ್ ಬರೆದ್ರೆ ನಿಮ್ಮ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳೇನಾಗ್ತಾವಂದ್ರೆ ಕಂಪ್ಲೀಟ್ ಆಗ್ತಾವ. ನೆಕ್ಸ್ಟ್ ಇದಕ್ಕೆ ಕಂಪ್ಲೀಟ್ ಆಗಿ ಇನ್ನು ಒಂದು ಅಂಕದ ಪ್ರಶ್ನೆಗಳು ಬರ್ತಾವ. ಒಂದು ಅಂಕದ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಬರೀರಿ. ಫಾರ್ ಎಕ್ಸಾಂಪಲ್ ರೀಸನ್ಸ್ ಫಾರ್, ಇಲ್ಲಿ ರೀಸನ್ಸ್ ಫಾರ್ ಡಿಸೊಲ್ಯೂಷನ್ ಕೇಳಿದಾರ. ರೀಸನ್ಸ್ ಫಾರ್ ಡಿಸೊಲ್ಯೂಷನ್ ಅಂದ್ರ VNCC. ಹಿಂಗಂದ್ರೆ ಏನ್ರಿ sir? Voluntary dissolution, dissolution by notice, compulsory dissolution, dissolution by court, VNCC ಮುಗಿದೋಯ್ತು. ಈ ರೀತಿ ನೀವು ಒಂದು ಅಂಕದ ಪ್ರಶ್ನೆಗಳನ್ನ ಬರೀಬೇಕು. ಸೊ ಇಲ್ಲೆಲ್ಲ ಒಂದು ಅಂಕದ ಪ್ರಶ್ನೆಗಳನ್ನ ಒಂದು ವಾಕ್ಯದಲ್ಲಿ ಬರ್ದಾರ. ಮ್ಯಾಕ್ಸಿಮಮ್ ಡಿಫರೆನ್ಸ್ ಕೇಳಿದಾರ ಅಂದ್ರೆ ಹಿಂಗೆ ಬರೀಬೇಕು ನೋಡ್ರಿ. ಡಿಫರೆನ್ಸ್ ಕೇಳಿದಾರ ಅಂದ್ರೆ ಡಿಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಅಂದ್ರೆ ಏನು, ಡಿಸೊಲ್ಯೂಷನ್ ಆಫ್ ಪಾರ್ಟ್ನರ್ಶಿಪ್ ಫರ್ಮ್ ಅಂದ್ರೆ ಏನಂತ ಹೇಳಿ ಕೇಳಿದಾರೆ. ಎಲ್ಲದಕ್ಕ ಒಂದೊಂದು ಅಂಕಗಳು ಬಂದಾವ. ಇಲ್ಲಿ 4 ಪ್ರಶ್ನೆಗಳನ್ನ ಬರೆದಿದ್ದಾರೆ ಅವರು. ಐದನೇ ಪ್ರಶ್ನೆ EPS ಮೇಲೆ ಕೇಳಿದಾರೆ. EPS ಇಲ್ಲಿ ನಾನು ಎಕ್ಸ್ಪಾಂಡ್ ರಿಲೇಟೆಡ್ ಕೂಡ ಒಂದು ವಿಡಿಯೋ ಮಾಡ್ತೀನಿ. ಕಮೆಂಟ್ ಬಾಕ್ಸ್ನಾಗ ಆಲ್ರೆಡಿ ಒಂದು ವಿಡಿಯೋ ಮಾಡೀನಿ ಎಕ್ಸ್ಪಾಂಡ್ಗಳ ಮೇಲೆ. ಸೊ ಆ ಎಕ್ಸ್ಪಾಂಡ್ಗಳನ್ನು ಕೂಡ ನೀವೇನು ಮಾಡ್ರಿ ಅಂದ್ರೆ ನೋಡ್ಕೊಡ್ರಿ ಅಂತ ಹೇಳಿ ಹೇಳ್ತಾ ಇಲ್ಲಿ ಏನಾಯ್ತು, 20 ಮಾರ್ಕ್ಸ್ ಕಂಪ್ಲೀಟ್ ಅದು. ಈ ರೀತಿ ನಾವು ಬರೀಬೇಕು. ನೆಕ್ಸ್ಟ್ 2 ಅಂಕದ ಒಟ್ಟು ಎಷ್ಟು ಪ್ರಶ್ನೆಗಳು ಬರೀಬೇಕು? 3 ಬರೀಬೇಕು. ಎಷ್ಟು ಕೊಡ್ತಾರ? 5 ಕೊಡ್ತಾರ. ನೀವು 5ಕ್ಕೆ 5 ಬರೀರಿ. ಯಾಕ್ರಿ ಸರ್ ಅಟ್ಯಾಕ್ ಬರೀಬೇಕು ಅಂತ ಹೇಳಿದಾಗ ಅಟ್ಲೀಸ್ಟ್ 4 ಆದ್ರೂ ಬರೀರಿ, ಕಡಿಮೆ ಬೀಳುವಂತಹ ಚಾನ್ಸಸ್ ಇರ್ತದೆ. ಇಲ್ಲೇನು ಕೇಳಿದಾರೆ ಅಂದ್ರೆ ಎರಡನೇದು ಫೀಚರ್ಸ್, ಹೌದಾ? ಇದು ಏನಪ್ಪಾ ಅಂದ್ರೆ ಕಂಟೆಂಟ್ಸ್ ಆಫ್ ಪಾರ್ಟ್ನರ್ಶಿಪ್ ಡೀಡ್ ಕೇಳಿದಾರೆ ನೋಡ್ರಿ. ಹಂಗಾಗಿ name of the firm, nature of the business, profit sharing ratio and name and address of the all partners. ಅಂದ್ರೆ what are the contents we write in the partnership deed ಅಂತ ಹೇಳಿದಾಗ you have to write all contents. ಅಥವಾ ಇಲ್ಲಿ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಇಂಪಾರ್ಟೆಂಟ್ ಕ್ವಶನ್ ಏನು ಅಂತ ಹೇಳಿದಾಗ ಫೀಚರ್ಸ್ ಆಫ್ ಪಾರ್ಟ್ನರ್ಶಿಪ್ ಎನ್ನುವಂತಹ ಪ್ರಶ್ನೆ ಕೇಳಬಹುದು. ಅಥವಾ ಒಟ್ಟು 4 ಪ್ರಶ್ನೆಗಳಲ್ಲಿ ಒಂದು ಮೀನಿಂಗ್ ಆಫ್ ಪಾರ್ಟ್ನರ್ಶಿಪ್ ಅಥವಾ ಡೆಫಿನೇಷನ್ ಅಥವಾ ಫೀಚರ್ಸ್ ಅಥವಾ ಡೀಡ್ ಅಂದ್ರೇನು ಅಥವಾ ಕಂಟೆಂಟ್ಸ್, ಇವು 5 ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆ 2 ಅಂಕಕ್ಕೆ 100% ಕೇಳಬೇಕು, ಕೇಳ್ತಾರ. ಈ ವರ್ಷ ಇದನ್ನ ಕೇಳಿದಾರ. ನೆಕ್ಸ್ಟ್ ನಾವು ಮುಂದೆ ಹೋಗೋಣಂತ. ಒಂದು ಜರ್ನಲ್ ಎಂಟ್ರಿಯನ್ನು ಕೂಡ ಏನ್ ಮಾಡ್ತಾರಂದ್ರ 100% ಕೇಳ್ತಾರ. ನೀವು ಜರ್ನಲ್ ಎಂಟ್ರಿಗಳ ಬಗ್ಗೆನೂ ಕೂಡ ಅವೇರ್ ಇರ್ರಿ. ನೆಕ್ಸ್ಟ್ ಇಲ್ಲಿ ಕೇಳಿದಾರ ನೋಡ್ರಿ. ನೆಕ್ಸ್ಟ್ 2 ಅಂಕದ ಪ್ರಶ್ನೆಗಳು ಈ ರೀತಿಯಾಗಿ ಬರ್ದಿದ್ದಾರೆ. ಇಲ್ಲಿ ಕೂಡ 2 ಅಂಕ ಬಿದ್ದದ. 2 ಅಂಕ ಬಿದ್ದದಕ್ಕೆ ಇದನ್ನ ಏನಂತೇಳಿ ಕನ್ಸಿಡರ್ ಮಾಡಿ ನೀವು ಎಕ್ಸ್ಟ್ರಾ ಅಂತೇಳಿ ಕನ್ಸಿಡರ್ ಮಾಡಿವಿ. ಇಲ್ಲಿ ಬಂದು ಅಂದ್ರೆ ನಿಮ್ಗೆ ಎಲ್ಲ ಮಾರ್ಕ್ಸ್ ಬಂದಂಗೆ, ಹೌದಾ? 2 ಪ್ರಶ್ನೆಗಳು, ಒಟ್ಟು 5 ಪ್ರಶ್ನೆಗಳು ಬರೆದಿದ್ದಾರೆ ಅವರು. ಓಕೆ, ಬರಿಬೇಕಾಗಿದೆ ಎಟ್ಟಣ 3, ಬರೆದಿದ್ದೆಷ್ಟು 5. ಇವೆರಡು ಕ್ವಶನ್ಗಳು ಏನಾಗ್ಯಾವ ಅಂದ್ರೆ ಎಕ್ಸ್ಟ್ರಾ ಪ್ರಶ್ನೆಗಳು ಬರೆದಿದ್ದಾರೆ. ನಿಮ್ಗೇನಾದ್ರು ಡೌಟ್ ಇದ್ರೆ ಇನ್ನೊಂದ್ಸಲ ಈಗ ಡೀಟೇಲ್ ಆಗಿ ನೋಡ್ಕೊಳ್ರಿ. ನೆಕ್ಸ್ಟ್ ನಾವು ಮುಂದೆ ಹೋಗೋಣ ಅಂತ. ನೆಕ್ಸ್ಟ್ 6 ಅಂಕದ ಪ್ರಶ್ನೆಗಳು. 6 ಅಂಕದ ಪ್ರಶ್ನೆಗಳಲ್ಲಿ ಕೆಲವೊಂದಿಷ್ಟು ಮಿಸ್ಟೇಕ್ಸ್ ಮಾಡಿದಾರೆ. ಸೊ ಸಮ್ ಟೈಮ್ ಏನ್ ಮಾಡ್ತಾರೆ ಅಂದ್ರೆ ನೋಡ್ರಿ, ಇಲ್ಲಿ ಹೆಡ್ಡಿಂಗ್ ಬರೀಬೇಕು. ಪ್ರಾಡಕ್ಟ್ ಮೆಥಡ್ ಅನ್ನ ಕೇಳಿದಾರಲ್ಲ, calculation of interest on drawings under product method. ಯಾವ ಇದ್ರಂದ್ರೆ ಕಟ್ ಮಾಡ್ತಾವ, ಹುಚ್ಚು ಒಂದೊಂದು ಒಂದೊಂದು ಕಟ್ ಮಾಡ್ತಾವ. ಹಂಗಾಗಿ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಡೇಟ್ ಆಫ್ ಡ್ರಾಯಿಂಗ್ಸ್. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಬರೀ ಅಮೌಂಟ್ ಅದ, ಅಮೌಂಟ್ ಆಫ್ ಡ್ರಾಯಿಂಗ್ಸ್ ಬರೀಬೇಕು ಕಂಪಲ್ಸರಿ. ನಂಬರ್ ಆಫ್ ಮಂತ್ಸ್ ಅಥವಾ ಔಟ್ಸ್ಟ್ಯಾಂಡಿಂಗ್ ಮಂತ್ಸ್ ಅಂತೇಳಿ ಬರೀಬೇಕು, ಪ್ರಾಡಕ್ಟ್ ಅಂತೇಳಿ ಬರೀಬೇಕು. ನೆಕ್ಸ್ಟ್ ಇಲ್ಲಿ ಮಾರ್ಕ್ಸ್ ಕಟ್ ಮಾಡ್ಬೋದಾಗಿತ್ತು, ಯಾರೋ ಒಳ್ಳೆಯವ್ರು ಅನ್ಸುತ್ತೆ ವ್ಯಾಲ್ಯೂವೇಟರ್, ಕಟ್ ಮಾಡಿಲ್ಲ. ಇಲ್ಲಿ ಕೂಡ ಬರೀ ಟೋಟಲ್ ಬರೀಬಾರ್ದು, ಟೋಟಲ್ ಪ್ರಾಡಕ್ಟ್ ಅಂತೇಳಿ ಬರೀಬೇಕು. ಯಾಕ ಇನ್ನೂ ಹಲವಾರು ಪೇಪರ್ಗಳಿದ್ದು ನಾ ಇದನ್ನೇ ಯಾಕೆ ತೊಗೊಂಡೆ ಅಂದ್ರೆ 80ಕ್ಕೆ 80 ಬಿದ್ದಾವ, ಸ್ಟಿಲ್ ಸಮ್ ಮಿಸ್ಟೇಕ್ಸ್ ಇದಾವ. ಇದಕ್ಕಿನ್ನ ನೀವು ಬೆಟರ್ ಮಾಡಬೇಕು, ಇದನ್ನ ಬೆಟರ್ ಮಾಡಬೇಕು. ಒಟ್ಟ ಯಾರು ಕಟ್ ಮಾಡ್ಬಾರ್ದು ನಿಮ್ಮ ಅಂಕಗಳು. ಹಾಗಾಗಿ ಅಲ್ಲಿ ಟೋಟಲ್ ಪ್ರಾಡಕ್ಟ್ ಅಂತೇಳಿ ಮಾಡ್ರಿ. ಲಾಸ್ಟ್ ಟೈಮ್ ನಾನು ಒಂದು ಪೇಪರ್ ಚೆಕ್ ಮಾಡುವಾಗ ನೋಡಿದೆ, ಒಂದು ಇದು ನೋಡಿದೆ, ಇಲ್ಲಿ ರೇಟ್ ಅಷ್ಟೇ ಬರ್ದಾರ, ಹೌದಾ? ರೇಟ್ ಆಫ್ ಇಂಟ್ರೆಸ್ಟ್ ಬರ್ಲಾರ್ಬಿಟ್ಟು ಆ ಒಂದು ಮಾರ್ಕ್ಸ್ ಸಿಗದಾನ ಹೀರೋ. ಹಾಗಾಗಿ ಅದನ್ನು ಕೂಡ ನೀವು ಇದು ಮಾಡ್ಕೊಳ್ರಿ. ಕೊನೆಯಲ್ಲಿ ಆನ್ಸರಿ ಕೂಡ ನೀವೇನು ಮಾಡ್ಬೇಕಂದ್ರೆ ಬಾಕ್ಸ್ ಹಾಕ್ಬೇಕು. ಈ ರೀತಿಯಾಗಿ ನಿಮ್ದು ಏನಾಗಿರ್ತದ, ಭಾಳ ನೀಟಾಗಿ ಬರ್ರಿ. ಈ ಹುಡುಗ ತಪ್ಪು ಮಾಡ್ಯದ ನೋಡ್ರಿ ಇಲ್ಲಿ, ಏನಂದ್ರೆ ಇಲ್ಲಿಂದ ಸ್ಟಾರ್ಟ್ ಮಾಡಬಾರ್ದು. 23ನೇ ಕ್ವಶನ್ ಒಂದು ಪೇಜ್ನಾಗ ಒಂದೇ ಕ್ವಶನ್ ಸಾವ್ಕಾರ, ಪೇಜ್ ನಮ್ಮ ಅದಾವ, ನೀವು ಒಟ್ಟು ಏನು ಮಾಡ್ಬೇಕು, ನೀವು ಬರೀಬೇಕಟ್ಟೆ, ಹೌದಾ? ಪೇಜ್ ಏನು ಲಾಸ್ ಆಗೋದಿಲ್ಲ. ಓಕೆ, ಈ ಕಂಪ್ಲೀಟ್ ಪ್ರಶ್ನೆ ಮುಗೀತಂದ್ರೆ ಇಲ್ಲಿ ಸ್ಪೇಸ್ ಬಿಡ್ರಿ, ನೀವು ಬಿಟ್ಟು ಬಿಡ್ರಿ ಸ್ಪೇಸ್. ನೆಕ್ಸ್ಟ್ ಪೇಜ್ಗೆ ಹೋಗಿ ಏನು ಮಾಡ್ರಿ. ನೆಕ್ಸ್ಟ್ ಏನು ಕೇಳಿದಾರ ಅಂದ್ರೆ ಗೇನ್ ರೇಷೋ ಮೇಲೆ ಏನು ಮಾಡಿದಾರ ಅಂದ್ರೆ ಪ್ರಶ್ನೆಯನ್ನ ಕೇಳಿದಾರ. ಸ್ವಲ್ಪ ಲಾಸ್ಟ್ ಟೈಮ್ ಏನು ಮಾಡಿದಾರೆ, ಗೇನ್ ರೇಷೋನ ಡಿಫಿಕಲ್ಟಿ ಕೇಳಿದರು, ಹೌದಾ? ಅದನ್ನ ಏನು ಮಾಡಿ ಹೋಗ್ಬೇಕಾಗಿತ್ತಂದ್ರೆ ಲಸಾನ ಈಕ್ವಲ್ ಮಾಡ್ಕೊಂಡು ಮಾಡಬೇಕಾಗಿತ್ತು. ಸೊ ಈ ರೀತಿಯಾಗಿ ಅದನ್ನ ನೀವು ಗೇನ್ ರೇಷೋನ ಕೂಡ ನೀವೇನು ಮಾಡ್ರಿ ಅಂದ್ರೆ ಚೆನ್ನಾಗಿ ಬಿಡಿಸ್ರಿ. ನಾನು ಆಲ್ರೆಡಿ ಹೇಳೀನಿ, ಗೇನ್ ರೇಷೋ ಮೇಲೆ ವಿಡಿಯೋ ಮಾಡೀನಿ, ಪ್ರಾಡಕ್ಟ್ ಮೆಥಡ್ ಮೇಲೆ ವಿಡಿಯೋ ಮಾಡೀನಿ. ನಾನು ಕಮೆಂಟ್ ಬಾಕ್ಸ್ನಾಗ 100% ಕೊಡ್ತೀನಿ. ಸೊ ಅದನ್ನು ನೀವು ನೋಡ್ಕೊಡ್ರಿ. ನೆಕ್ಸ್ಟ್ ಇನ್ನೊಂದು 6 ಅಂಕದ ಪ್ರಶ್ನೆ ನೀವು ನೆನಪಿಟ್ಕೊಳ್ರಿ. ಒಂದು ಪ್ರಶ್ನೆಯನ್ನ ಒಂದು ಪೇಜ್ನಾಗ ಬರಿತೀನಿ, ಅರ್ಧ ಪೇಜ್ನಿಂದ ಯಾವುದೇ ಪ್ರಶ್ನೆಯನ್ನ ಪ್ರಾರಂಭ ಮಾಡುವುದಿಲ್ಲ. ಪೇಜನ್ನ ಎಲ್ಲಿಂದ ಪ್ರಾರಂಭ ಮಾಡ್ಬೇಕಂದ್ರೆ ಸ್ಟಾರ್ಟಿಂಗ್ನಿಂದನೇ ನೀವು ಏನು ಮಾಡ್ಬೇಕಂದ್ರೆ ಪ್ರಾರಂಭ ಮಾಡಬೇಕು. ಇಲ್ಲಿ ಪ್ರಶ್ನೆ ಕೇಳಿದಾರೆ ನೋಡ್ರಿ, ಗೀತಾಸ್ ಕ್ಯಾಪಿಟಲ್ ಎಕ್ಸಿಕ್ಯೂಟರ್ ಅಕೌಂಟ್ ಕೇಳಿದಾರ. ಎಕ್ಸಿಕ್ಯೂಟರ್ ಅಕೌಂಟ್ ಕೇಳಿದಾರಪ್ಪ ಅಂದ್ರೆ ನೀವು ಎರಡು ಅಕೌಂಟ್ ಕೂಡ ಬಿಡಿಸ್ಬೋದು. ಇಲ್ಲಿಕಪ್ಪ ಅಂದ್ರೆ ಇಲ್ಲಿ ನೀನು ಸ್ವಲ್ಪ ಚೇಂಜಸ್ ಮಾಡ್ಕೊಂಡು ನೀವು ಒಂದೇ ಅಕೌಂಟ್ನಲ್ಲಿ ಕೂಡ ಮುಗಿಸ್ಬೋದು. ಇದ್ರ ಬಗ್ಗೆನೂ ನಾನು ಡೆತ್ ಆಫ್ ಪಾರ್ಟ್ನರ್ ಎನ್ನುವಂತಹ ವಿಡಿಯೋದಲ್ಲಿ ಹೇಳಿದ್ದೀನಿ, ಕಮೆಂಟ್ ಬಾಕ್ಸ್ನಾಗ ಕೊಡ್ತೀನಿ, ನೋಡ್ಕೊಳ್ರಿ. ನಾವು ಮುಂದೆ ಹೋಗೋಣಂತ. ಇವೆರಡು ಕ್ಯಾಲ್ಕುಲೇಷನ್ಸ್ ಅದಾವ. ನೆಕ್ಸ್ಟ್ ಮುಂದೆ ಹೋಗೋಣ ನೋಡ್ರಿ, 24ನೇ ಪ್ರಶ್ನೆ. ಸೊ 24ನೇ ಪ್ರಶ್ನೆ ಯಾವುದು? ಇದಕ್ಕೆ ಬೇಕಾದಂಥ ನೆಸೆಸರಿ ವರ್ಕಿಂಗ್ ನೋಟ್ಸನ್ನು ಇಲ್ಲಿ ಪಕ್ಕದಲ್ಲಿ ಮಾಡ್ಕೊಂಡಿದ್ದಾರೆ ಅವರು, ಏನು ಸಮಸ್ಯೆ ಇಲ್ಲ, ನೀವು ಮಾಡ್ಕೋಬೋದು. ಎರಡು ಪೇಜ್ಗಳನ್ನು ಪೂರಾ ತಗೋರಿ. ನೆಕ್ಸ್ಟ್ ಫೈನಾನ್ಷಿಯಲ್ ಸ್ಟೇಟ್ಮೆಂಟ್ ಬಂದಾಗ ಇಲ್ಲಿ ಕೂಡ 6 ಅಂಕಗಳು ಬಿದ್ದಾವ ನೋಡ್ರಿ. ಸೊ 6 ಅಂಕಗಳು ಬಿದ್ದಾವ ಅಲ್ಲಿ ಪ್ರಾಡಕ್ಟ್ ಮೆಥಡ್ದಾಗ, ಹೌದಾ? ಪ್ರಾಡಕ್ಟ್ ಮೆಥಡ್ದಾಗ ಯಾವ ಕಿರಿಕಿರಿ ಮ್ಯಾಟ್ರ್ ಮನುಷ್ಯ ಇದ್ದಂದ್ರೆ 2 ಮಾರ್ಕ್ಸ್ ಕಟ್ ಮಾಡ್ತಿದ್ದ, ಬಟ್ ಇಲ್ಲಿ ಏನಾಗ್ತಿತ್ತು, ಪ್ಲಸ್ ಆಗ್ತಿತ್ತು. ಯಾಕಂದ್ರೆ ಇಲ್ಲಿ ನೀಟಾಗಿ ಹೆಡ್ಡಿಂಗ್ ಬರೆದಿದ್ದಾರೆ. ಸೊ ಹಂಗಾಗಿ ನೆಸಸರಿ 2 ನೋಟ್ಸ್ಗಳನ್ನು ಹಾಕೇಬೇಕು, ಕಂಪಲ್ಸರಿ 2 ನೋಟ್ಗಳನ್ನು ಹಾಕೇಬೇಕು. ಈ ನೋಟಿಗೆ ಕೂಡ ಒಂದು ಮಾರ್ಕ್ಸ್ ಇರ್ತದೆ, ಇದಕ್ಕೊಂದು ಮಾರ್ಕ್ಸ್, ಇದಕ್ಕೊಂದು ಮಾರ್ಕ್ಸ್, ಮ್ಯಾಗಿಂದಕ್ಕೆ 4 ಮಾರ್ಕ್ಸ್ ಇರ್ತದೆ. ಈ ರೀತಿಯಾಗಿ ಏನು ಮಾಡ್ರಿ ಅಂದ್ರೆ ಒಂದೇ ಇದರಲ್ಲಿ ಬರೀಲಿಕ್ಕ ಪ್ರಯತ್ನ ಮಾಡ್ರಿ. ಇಷ್ಟು ಏನಾಯ್ತು, 6 ಅಂಕದ ಆಯ್ತು.
ಮ್ಯಾಕ್ಸಿಮಮ್ ನೀವು 12 ಅಂಕಗಳನ್ನು ಬಿಡಿಸುವಾಗ ಒಂದು ಪ್ಯಾಟರ್ನ್ ಅನ್ನ ನೆನಪಿಟ್ಕೊಂಡ್ಬಿಡ್ರಿ. 12 ಅಂಕದ ಪ್ರಶ್ನೆಗಳನ್ನ ಹಿಂಗೆ ಬಿಡಿಸ್ರಿ, ಪೇಜ ಎರಡು ಸೈಡ್ ಬಂದಾಗ ಬಿಡಿಸ್ರಿ. ಫಾರ್ ಎಕ್ಸಾಂಪಲ್ ಇಲ್ಲಿಂದ ನೀವು ಪ್ರಶ್ನೆಯನ್ನು ಚಾಲೂ ಮಾಡಿದ್ರಂದ್ರೆ ಇಲ್ಲಿ ಬರೋದು ಇಲ್ಲಿ ಮುಗಿಸಿಬಿಡ್ಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ revaluation account, partners capital account, balance sheet, ಅದ್ರ ಕೆಳಗೆ ಇಲ್ಲಿ ಕೆಳಗೆ ಏನಾದರೂ ನೋಟ್ಸ್ಗಳಿದ್ದವು ಅಂದ್ರೆ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ಬರೆದ್ರೆ ಭಾಳ ಚಲೋ. ಇಲ್ಲಿ ಇವ್ರು ಏನು ಮಾಡಿದಾರೆ ಅಂದ್ರೆ ಇಲ್ಲೊಂದು ಪೇಜ್ನಲ್ಲಿ ರಿವ್ಯಾಲ್ಯೂಯೇಷನ್ ಅಕೌಂಟ್ ಹಾಕಿದ್ದಾರೆ. ನೆಕ್ಸ್ಟ್ ಎರಡನೇ ಪೇಜ್ನಲ್ಲಿ ಏನು ಮಾಡಿದಾರೆ ಅಂದ್ರೆ ಇದು ಮಿಸ್ಟೇಕ್ ಆಗ್ಯದ, this was mistake. So ಹಂಗಾಗಿ ಇಲ್ಲಿ ಪಾರ್ಟ್ನರ್ಸ್ ಕ್ಯಾಪಿಟಲ್, ಇಲ್ಲಿ ಬ್ಯಾಲೆನ್ಸ್ ಶೀಟನ್ನು ಹಾಕಿದ್ದಾರೆ. ಕರೆಕ್ಟ್ ಮಾಡಿದ್ರೆ 12 kannada ಬರ್ತಾವೆ, 12 ಮಾರ್ಕ್ಸ್ ಕಂಪ್ಲೀಟ್ ಆಗಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಮಿಸ್ಟೇಕ್ಸ್ ಇಲ್ಲ. ಬಟ್ ಆ್ಯಡ್ ಮಾಡ್ಬೇಕಂದಾಗ ಏನು ಮಾಡ್ಬೇಕಂದ್ರೆ ಇಲ್ಲೊಂದು ಬ್ಯಾಲೆನ್ಸಿಂಗ್ ಫಿಗರ್ ಅಂತೇಳಿ ಬರೆದ್ರೆ ಚೆನ್ನಾಗಿರ್ತಿತ್ತು. ಬ್ಯಾಲೆನ್ಸಿಂಗ್ ಫಿಗರ್ ಅಂತೇಳಿ ಬರೆದ್ರೆ ಚೆನ್ನಾಗಿರ್ತಿತ್ತು, ಅವರು ಬರೆದಿಲ್ಲ. ನೀವು ಬ್ಯಾಲೆನ್ಸಿಂಗ್ ಫಿಗರನ್ನು ನೆನಪ ಹಾರಬೇಡ್ರಿ. Next this is for our dissolution. ಇದನ್ನು ನಾನು ಹೇಳ್ದಂಗೆ ಬರ್ದಾರ ಅವರು ಡಿಸೊಲ್ಯೂಷನ್. ಸೊ ಡಿಸೊಲ್ಯೂಷನ್ ಏನು ಮಾಡಿದಾರೆ, ಒಂದು ಪೇಜ್ನಾಗ ರಿಯಲೈಸೇಷನ್ ಅಕೌಂಟ್ ಬರ್ದಿದ್ದಾರೆ, ಒಂದು ಪೇಜ್ನಾಗ ಎರಡು ಪೇಜ್ನಾಗ ಏನು ಮಾಡಿದಾರೆ ಅಂದ್ರೆ ಇದು ದೊಡ್ಡದಾಗ್ತಪ್ಪಿ, ಹೌದಾ? ಇದು ಒಂದೇ ಪೇಜ್ನಾಗ ಬರೀಬೇಕು. ಬಟ್ ಅಡ್ಮಿಷನ್ ಟೈಮ್ದಾಗ ಏನು ಅಡ್ಮಿಷನ್ ಆಫ್ ಪಾರ್ಟ್ನರ್ದಾಗ ಏನು ಮಾಡ್ಬೇಕಂದ್ರೆ ಎರಡು ಅಕೌಂಟ್ಗಳನ್ನ ಒಂದು ಪೇಜ್ನಾಗ ಹಾಕ್ಬೇಕು, ಬ್ಯಾಲೆನ್ಸ್ ಶೀಟ್ ಒಂದು ಪೇಜ್ನಾಗ ಹಾಕ್ಬೇಕು. ಸೊ ಹಂಗಾಗಿ ಇಲ್ಲಿ ರಿಯಲೈಸೇಷನ್ ಅಕೌಂಟನ್ನು ಭಾಳ ನೀಟಾಗಿ ಹಾಕಿದ್ದಾರೆ, ಇಲ್ಲಿ ಪಾರ್ಟ್ನರ್ಸ್ ಕ್ಯಾಪಿಟಲ್ ಅಕೌಂಟನ್ನು ಹಾಕಿದ್ದಾರೆ, ನೆಕ್ಸ್ಟ್ ಬ್ಯಾಲೆನ್ಸ್ ಶೀಟನ್ನು ಹಾಕಿದ್ದಾರೆ. ಇಲ್ಲಿ ಬರ್ದಾರ ನೋಡ್ರಿ ಬ್ಯಾಲೆನ್ಸಿಂಗ್ ಫಿಗರ್ ಅಂತೇಳಿ. ಸೊ ಸಮ್ ಟೈಮ್ ಏನು ಮಾಡ್ತಾರೋ ಅಲ್ಲಿ BF ಅಂತೇಳಿ ಬರೀಲಿಕ್ಕಂದ್ರೂ ಕೂಡ ಕಟ್ ಆಗುವಂತಹ ಚಾನ್ಸಸ್ ಇರ್ತದೆ. Don't take a chance, write everything. Okay, next ನಾವು 12 ಅಂಕಗಳು ಇಲ್ಲಿ ಬರ್ತಾವ, ನಾವು ಮುಂದೆ ಹೋಗೋಣಂತ. ಇನ್ನು ಓಕೆ, ಕಂಪ್ಯಾರಿಟಿವ್ ಮತ್ತು ಕಾಮನ್ ಸೈಜ್ ಇದನ್ನು ಮ್ಯಾಕ್ಸಿಮಮ್ ಬರ್ತಾವ ನೋಡ್ರಿ. ಇದ್ರಾಗ ಯಾವಾಗಲೂ ಏನು ಬರ್ತಾವ ಅಂದ್ರೆ ಮ್ಯಾಕ್ಸಿಮಮ್ ಬರುವಂತಹ ಚಾನ್ಸಸ್ ಇರ್ತದೆ. ಇದ್ರಾಗ ಏನು they don't expect to prepare notes ಅಂತ ಇಲ್ಲೇನು ಇರೋದಿಲ್ಲ, ಡೈರೆಕ್ಟ್ ನೀವು ಮಾಡಿದ್ರು ನಡೀತದೆ. ನೀವು ಲೆಕ್ಕ ಸಣ್ಣ ಮಾಡ್ಕೋಬೇಕಾಗಿತ್ತಂದ್ರೆ you can write as a ನೋಟ್ಗಳನ್ನು ನೀವು ಹಾಕೋಬೋದು. ನೋಟ್ ಏನ ನೆಸಸರಿ ನೋಟ್ಸ್ ಬೇಕಂತೇನು ಇಲ್ಲ, ನೀವು ಡೈರೆಕ್ಟಾಗಿ ನೀವೇನು ಮಾಡ್ಬೇಕಂದ್ರೆ ಕಂಪ್ಯಾರಿಟಿವನ್ನು ಬಳಸ್ಬೋದು. ಕ್ವಶನ್ ಆ್ಯಸ್ it is ಬರ್ಕೋಬೋದು, ಕಂಪೇರ್ ಮಾಡೋದು, ಪರ್ಸೆಂಟೇಜ್ ತೆಗೆದು. ಓಕೆ, ಫಾರ್ ಎಕ್ಸಾಂಪಲ್ 1 ಲಕ್ಷ ಡಿವೈಡೆಡ್ ಬೈ 8 ಲಕ್ಷ ಇಂಟು 100 12.5 ಆಗ್ತದೆ. 10,000 ಡಿವೈಡೆಡ್ ಬೈ 80,000 ಇಂಟು 100. ನೆಕ್ಸ್ಟ್ 1,000 divided by 20, ಅದು 10,000 ಡಿವೈಡೆಡ್ ಬೈ 20,000 ಇಂಟು 100 50%. ಇದ್ರ ವಿಡಿಯೋ ಮಾಡಿ ನಾನು ಕಂಪ್ಯಾರಿಟಿವ್ ಮತ್ತು ಕಾಮನ್ ಸೈಜ್ ಬ್ಯಾಲೆನ್ಸ್ ಶೀಟ್ಗಳನ್ನು ವಿಡಿಯೋ ಮಾಡೀನಿ. ನೀವು ಭಾಳ ಮುಗ್ಲಿದ್ರಿ ಅಂದ್ರೆ ಸಾವ್ಕಾರ ಒಂದೇ ವಿಡಿಯೋದಾಗ ಪಾಸ್ ಹಂಗಂಗೂ ನಾನು ಮಾಡಿದ್ದೀನಿ, ಅದನ್ನು ಕೂಡ ನೀವು ನೋಡ್ಕೊಳ್ರಿ. ನೆಕ್ಸ್ಟ್ ನಾವು ಮುಂದೆ ಹೋಗೋಣಂತ. ಸೊ ಜರ್ನಲ್ ಎಂಟ್ರೀಸ್ಗಳನ್ನು ಭಾಳ ಚೆನ್ನಾಗಿ ಬರೆದಿದ್ದಾರೆ ಇವರು, ಹೌದಾ? ಜರ್ನಲ್ ಎಂಟ್ರಿಗಳನ್ನು ಭಾಳ ಚೆನ್ನಾಗಿ ಬರೆದಿದ್ದಾರೆ. ಸೊ ಹಂಗಾಗಿ ಎಲ್ಲೆಲ್ಲಿ ನೆಸಸರಿ ಇದ್ದಲ್ಲಿ ಅಮೌಂಟ್ಗಳನ್ನು ಮೆನ್ಷನ್ ಮಾಡಿದ್ದಾರೆ. ಸೊ ಈ ರೀತಿಯಾಗಿ ಜರ್ನಲ್ ಎಂಟ್ರಿಗಳನ್ನ ಬರೆದಿದ್ದಾರೆ. ಬಟ್ ಒಂದು ಮಾರ್ಕ್ಸ್ ಕಟ್ ಆಗ್ಯದ ನೋಡ್ರಿ ಇಲ್ಲಿ. ಒಂದು ಮಾರ್ಕ್ಸ್ ಯಾಕೆ ಕಟ್ ಆಗ್ಯದ ಅಂದ್ರೆ ಈ ಶೇರ್ ಅಂತೇಳಿ, ಇಕ್ವಿಟಿ ಶೇರ್ ಅಂತೇಳಿ ನಾವು ಕಂಪ್ಲೀಟ್ ಆಗಿ ಬರೀಬೇಕು. ಬರೀ ಈ ಶೇರ್ ಈ ಶೇರ್ ಅಂತೇಳಿ ಬರ್ಕೋತ ಹೋಗ್ಯಾರ ಎಲ್ಲ ಕಡೆಗೆ. If the question is given as a equity share, you have to write equity share. If they are given only share, then go with a share. ಅಂದ್ರೆ ಅವರು ಶೇರ್ ಅಂತೇಳಿ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ ಅಂದ್ರೆ ಹಂಗೆ ಬರ್ರಿ ಶೇರ್ ಅಂತ ತಪ್ಪಿಲ್ಲ. Specifically if they mentioned equity share ಅಂತ ಹೇಳಿದಾಗ ನೀವು ಸ್ಪೆಸಿಫಿಕಲಿ ಪ್ರತಿಯೊಂದಕ್ಕೂ ಏನು ಮಾಡ್ಬೇಕಂದ್ರೆ ಈಕ್ವಿಟಿ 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 ಅಂತೇಳಿ ಹೋಗ್ಬೇಕು. ಈ ಹುಡುಗಿದೊಂದು ಮಾರ್ಕ್ಸ್ ಕಟ್ಟಾಗ ನೋಡ್ರಿ, ಅನ್ಫಾರ್ಚುನೇಟ್ಲಿ ಇದು ಎಕ್ಸ್ಟ್ರಾ ಆಯಿತು, ಯಾಕಂದ್ರೆ ಅವ್ರು ಎಕ್ಸ್ಟ್ರಾ ಕ್ವಶನ್ಸನ್ನು ಸಾಲ್ವ್ ಮಾಡ್ಯಾರ, ನೀವು ಮಾಡ್ಲಿಕ್ಕಪ್ಪ ಅಂದ್ರೆ. ಹಾಗಾಗಿ ಕಂಪಲ್ಸರಿ ಇದೊಂದು ಸ್ವಲ್ಪ ನೀವು ನೋಡ್ಕೊಡ್ರಿ. ಲಾಸ್ಟ್ ಟೈಮ್ ನಾವು ಒಂದು ಅಂಕವನ್ನು ಎಲ್ಲಿ ಕಟ್ ಮಾಡಿದೀವಿ ಅಂತ ಹೇಳಿದಾಗ, ಸೊ ಇಲ್ಲಿ ಮೂರನೇ ಜರ್ನಲ್ ಎಂಟ್ರಿ ಒಳಗೆ ಪ್ರೀಮಿಯಂ ಅಂತ ಹೇಳಿ ಬರ್ತಿತ್ತು. ಸೊ ಆ ಪ್ರೀಮಿಯಮನ್ನು ಬರೀ ಸೆಕ್ಯೂರಿಟಿ ಪ್ರೀಮಿಯಂ ಅಂತ ಹೇಳಿ ಬರ್ದಿದ್ದಾರೆ, ಸೆಕ್ಯೂರಿಟಿ ಪ್ರೀಮಿಯಂ ಅಂತ ಹೇಳಿ ಬರ್ದಿದ್ರು. ಅದನ್ನು ಸೆಕ್ಯೂರಿಟಿ ಪ್ರೀಮಿಯಂ ರಿಸರ್ವ್ ಅಂತೇಳಿ ಬರೀಬೇಕು. ಅದಕ್ಕೆ ನಾವು ಒಂದು ಅಂಕಗಳನ್ನು ಕೂಡ ನಾವು ಏನು ಮಾಡಿದಾರೆ ಅಂದ್ರೆ ಕಟ್ ಮಾಡಿಸಿದಾರೆ. ನಾವೇನಾದರೂ ಕೊಟ್ಟರು ಕೂಡ ಇಲ್ಲಿ ಮೂರು ಹಂತದಲ್ಲಿ ವ್ಯಾಲ್ಯೂಯೇಷನ್ ಆಗೋದ್ರಿಂದ ಸೊ ಅಲ್ಲಿ ಕಟ್ ಆಗುವಂಥ ಚಾನ್ಸಸ್ ಇರ್ತದೆ. ಇದೊಂದು ಪ್ರಶ್ನೆಯನ್ನು ಇವ್ರು ಏನು ಮಾಡಿದಾರೆ ಅಂದ್ರೆ ಎಕ್ಸ್ಟ್ರಾ ಬರೆದಿದ್ದಾರೆ. ಅಡ್ಮಿಷನ್ 12 ಮಾರ್ಕ್ಸ್ ಬಂದಾವ, ನೆಕ್ಸ್ಟ್ ಡಿಸೊಲ್ಯೂಷನ್ 12 ಮಾರ್ಕ್ಸ್ ಬಂದಾವ, ನೆಕ್ಸ್ಟ್ ಇದಕ್ಕೆ ಯಾವುದು ಕಂಪ್ಯಾರೇಟಿವ್ ಸ್ಟೇಟ್ಮೆಂಟ್ 12 ಬಂದಾವ. ಹಾಗಾಗಿ ಟೋಟಲ್ ಔಟ್ ಆಫ್ ಔಟ್ ಇಲ್ಲಿ ಬಂದು ಮೇಲೆ 6 ಅಂಕದ್ದು ಕೂಡ ಔಟ್ ಆಫ್ ಔಟ್ ಬಂದಾವ. ಈ ರೀತಿಯಾಗಿ ಏನು ಮಾಡ್ರಿ ಅಂದ್ರೆ ನೀವು 100 ಅಂಕದ ಪ್ರಶ್ನೆ ಪತ್ರಿಕೆಯನ್ನು ನೀವು ಅನಲೈಸ್ ಮಾಡಿದ್ದೀನಿ ನಾವು. ಸೊ 80ಕ್ಕೆ 80 ನೀವೆಲ್ಲರೂ ತಗೊಳ್ಳಿ ಅಂತೇಳಿ ಹಾರೈಸುತ್ತಾ, ಇಲ್ಲಿವರೆಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಇನ್ನೊಂದು ಬಾರಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಮ್ಮ ವಿಡಿಯೋಗಳನ್ನು ಹಲವಾರು ವಿದ್ಯಾರ್ಥಿಗಳೊಂದಿಗೆ ಹಂಚಿಕೊಳ್ಳ್ರಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಎಕ್ಸಾಮ್ ಚೆನ್ನಾಗಾಗಲಿ ಅಂತೇಳಿ ಹಾರೈಸುತ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. Jai Hind.